ಗೋಕರ್ಣದ ಪೊಲೀಸ್ ಠಾಣೆ ವತಿಯಿಂದ ಕೆನರಾ ಶಿಕ್ಷಣ ಪ್ರಸಾರಕ ಮಂಡಳದ ಭದ್ರಕಾಳಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮಾದಕ ವಸ್ತು ವಿರೋಧಿ ದಿನಾಚರಣೆಯ ಅಂಗವಾಗಿ ವಿದ್ಯಾರ್ಥಿಗಳಿಗೆ ಅತ್ಯುಪಯುಕ್ತವಾದ ಜಾಗೃತಿ ಕಾರ್ಯಕ್ರಮ ನಡೆಯಿತು.
ಗೋಕರ್ಣ ಪೊಲೀಸ್ ಠಾಣೆಯ ಪಿಎಸ್ಐ ಶ್ರೀಮತಿ ಸುಧಾ ಅಘನಾಶಿನಿ ವಿದ್ಯಾರ್ಥಿಗಳನ್ನುದ್ದೇಶಿಸಿ ಮಾತನಾಡುತ್ತಾ, ಮಾದಕ ವಸ್ತುಗಳ ಸೇವನೆಯಿಂದ ಬದುಕು ನಾಶವಾಗುತ್ತದೆ. ವಿದ್ಯಾರ್ಥಿಗಳು ದುಶ್ಚಟಗಳಿಗೆ ಬಲಿಯಾಗದೆ ಸಮಾಜದಲ್ಲಿ ನಮ್ಮ ಕಣ್ಣೆದುರಿಗೆ ಕಾಣುವ ಇಂತಹ ಮಾದಕ ದ್ರವ್ಯಗಳನ್ನು ವಿರೋಧಿಸಿ ಉತ್ತಮ ಸಮಾಜ ನಿರ್ಮಾಣಕ್ಕಾಗಿ ಕೈಜೋಡಿಸಬೇಕು ಎಂದು ಹೇಳಿದರು. ಎಎಸ್ಐ ನಿರಂಜನ್ ನಾಯಕ್, ಸಿಬ್ಬಂದಿಗಳಾದ ಮಾರುತಿ ಕೆಎನ್, ರಾಜು ಮಾಳಿ, ವಿನಾಯಕ್ ನಾಯ್ಕ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಕಾಲೇಜಿನ ಪ್ರಾಚಾರ್ಯ ಎಸ್ಸಿ ನಾಯ್ಕ್ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಉಪನ್ಯಾಸಕ ರಾಮಮೂರ್ತಿ ನಾಯಕ್, ಸಂದೀಪ್ ನಾಯಕ್, ರೋಹಿತ್ ನಾಯಕ್, ಶ್ರೀಮತಿ ಪಲ್ಲವಿ ಹೆಗಡೆ, ಸಾವಿತ್ರಿ ಗೌಡ ಉಪಸ್ಥಿತರಿದ್ದರು. ಕಾಲೇಜಿನ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದ ಸದುಪಯೋಜನೆ ಪಡೆದುಕೊಂಡರು. ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಷಯದ ಕುರಿತು ಜಾಗೃತರಾಗುವ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆಯನ್ನ ಏರ್ಪಡಿಸಲಾಯಿತು. Karavali Munjavu digital news, Vinayak Shastri, Gokarna.
Mundgod ಪಟ್ಟಣದ ಹಳೂರಿನ ಹಿರಿಯ ಪ್ರಾಥಮಿಕ ಶಾಲೆಯ ಹಿಂಬದಿಯಲ್ಲಿರುವ ಚರಂಡಿ ವಾಸನೆಯಿಂದ ತರಗತಿಯಲ್ಲಿ ಕುಳಿತುಕೊಳ್ಳಲಾಗದೆ ಶಾಲೆಯ ಆವರಣದಲ್ಲಿ ಕುಳಿತುಕೊಂಡು ವಿದ್ಯಾರ್ಥಿಗಳು ಪಾಠ ಕೇಳುತ್ತಿರುವ ಪ್ರಸಂಗ ಮಂಗಳವಾರ ನಡೆಯಿತು.
ಈ ಶಾಲೆಯಲ್ಲಿ ನೂರ ಇಪ್ಪತ್ತು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಕಳೆದ ಮೂರು ವರ್ಷಗಳಿಂದ ಈ ಸಮಸ್ಯೆ ಬಗೆಹರಿಸದೆ ಸುಮ್ಮನಾಗಿರುವ ಅಧಿಕಾರಿಗಳು ನಿರ್ಲಕ್ಷ್ಯ ತೋರುತ್ತಿರುವುದು ಕಂಡುಬಂದಿದೆ. ಶಾಲೆಯಲ್ಲಿ ಉತ್ತಮ ಶಿಕ್ಷಣ ದೊರೆಯುತ್ತಿದೆ. ಆದರೆ ಶಾಲೆಯ ವಾತಾವರಣದಿಂದಾಗಿ ಬೇಸತ್ತು ಕಳೆದ ವರ್ಷ ಅರವತ್ತು ವಿದ್ಯಾರ್ಥಿಗಳು ಶಾಲೆಯಿಂದ ಟಿಸಿ ತೆಗೆದುಕೊಂಡು ಹೋಗಿದ್ದಾರೆ. ಅಲ್ಲದೆ ದುರ್ವಾಸನೆಯಿಂದ ಶಿಕ್ಷಕರ ಮತ್ತು ವಿದ್ಯಾರ್ಥಿಗಳ ಆರೋಗ್ಯ ಹಾನಿಯಾಗುತ್ತಿದೆ ಎಂದು ಶಾಲೆಯ ಮುಖ್ಯೋಪಾಧ್ಯಾಯ ನಾಗರಾಜ್ ಕಳಲಕೊಂಡ ತಿಳಿಸಿದ್ದಾರೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ ಟು ಹಳೂರು ಮುಂಡಗೋಡ್, ಈ ಶಾಲೆಯ ಮುಖ್ಯಾಧ್ಯಾಪಕನಾಗಿ ನಾನು ಕೆಲವು ನಮ್ಮ ಶಾಲೆಯ ಕೆಲವು ಸಮಸ್ಯೆಗಳನ್ನು ಹೇಳ್ತಾ ಇದ್ದೀನಿ. ಈ ಶಾಲೆಯಲ್ಲಿ ನಾಲ್ಕು ಜನ ಶಿಕ್ಷಕರು ಕರ್ತವ್ಯ ನಿರ್ವಹಿಸ್ತಾ ಇದ್ದೇವೆ. ಎರಡು ಜನ ಅತಿಥಿ ಶಿಕ್ಷಕರಿದ್ದಾರೆ. ನೂರ ಇಪ್ಪತ್ತು ಮಕ್ಕಳು ಇಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಈ ಶಾಲೆಯ ಹಿಂದುಗಡೆ ಗೌಸ್ ಮೊದ್ದೀನ್ ಪೊಕಾಕಿ ಎಂಬವರ ಶೌಚಾಲಯದ ನೀರನ್ನು ತಂದು ಅಲ್ಲೇ ಬಿಡ್ತಾ ಇದ್ದಾರೆ. ಆ ನೀರು ಕಳೆದ ಮೂರು ವರ್ಷದಿಂದ ಸ್ಟಾಕ್ ಆಗಿ ಅಲ್ಲಿ ಕೆಟ್ಟ ವಾಸನೆಯನ್ನು ಬರ್ತಾ ಇದೆ. ಈ ಹಿಂದೆ ಅದಕ್ಕೆಲ್ಲ ಹೇಳಿದ ಕೂಡಲೇ ಆ ವ್ಯಕ್ತಿಯಲ್ಲಿ ಇಂಗು ಗುಂಡಿಯನ್ನು ನಿರ್ಮಿಸಿ ನೀರನ್ನು ಅಲ್ಲೇ ಇಂಗ್ಲಿಷ್ ಮಾಡ್ದ. ಹಿಂದಿನ ತಹಸೀಲ್ದಾರ್ ಮುಂದಲ್ಮನಿ ಸರ್ ಅವರು ಬಂದ್ಕೊಂಡು ಆ ಗುಂಡಿಯನ್ನು ಮುಚ್ಚಿಸಿದರು. ಆದರೂ ಸಹಿತ ಆ ನೀರು ಶಾಶ್ವತವಾಗಿ ಅಲ್ಲೇ ನಿಂತುಬಿಟ್ಟಿದೆ. ಆ ನಿಂತಿರೋದ್ರಿಂದ ಸತ್ತ ಪ್ರಾಣಿಗಳ ವಾಸನೆ ಯಾವ ರೀತಿ ಬರ್ತಾ ಇದೋ ಅದೇ ಆ ರೀತಿಯಾಗಿ ಪ್ರತಿದಿನ ವಾಸನೆ ಬರ್ತಾ ಇದೆ. ಮಕ್ಕಳು ಇಷ್ಟು ದಿನ ಸಹಿಸ್ಕೊಂಡ್ರು, ಈಗ ಮೂಡುಗಾಳಿ ಬಿಟ್ಟಿರೋದ್ರಿಂದ ಅತಿಯಾದ ವಾಸನೆಯಲ್ಲಿ ಬರ್ತಾ ಇರೋದು. ಆ ಮಕ್ಕಳಿಗೆ ಶ್ವಾಸ ಉಸಿರಾಟ ಮಾಡಲಿಕ್ಕೂ ತ್ರಾಸಾಗ್ಬಿಟ್ಟಿದೆ. ಆ ಒಂದು ತ್ರಾಸಿನಿಂದ ಇವತ್ತು ಆ ಮಕ್ಕಳು, ಸರ್ ನಾವು ಹೊರಗೆ ಕೂತ್ಕೊಳ್ತೇವೆ ಹೊರತು ಒಳಗೆ ಬ್ಯಾಡ ಸರ್, ನಾವು ಹೊರಗೆ ಕುಂದಿರ್ತೀವಿ, ನಾವು ಹೊರಗೆ ಪಾಠ ಕೇಳ್ತೀವಿ ನಾವು ಅಂತ ಹೇಳಿ ಎಲ್ಲ ಮಕ್ಕಳು ಇದು ಹೊರಗೆ ಬಂದಿದ್ದಾರೆ. ನೋಡಿ, ಈ ಶಾಲೆಯಲ್ಲಿ ಎರಡುನೂರು ಮಕ್ಕಳು ಕಲಿತಾ ಇದ್ರು. ಎರಡುನೂರು ಮಕ್ಕಳು ಇದ್ದಿದ್ದ ಮಕ್ಕಳು ಶಾಲೆ ಈ ವಾಸನೆ ಮತ್ತು ಇಂಥ ಪರಿಣಾಮವಾಗಿ ಎಲ್ಲ ಮಕ್ಕಳು ಟಿ ಸಿ ತೊಗೊಂಡು ಹೋಗ್ತಾ ಇದ್ದಾರೆ. ಕಳೆದ ವರ್ಷ ಅರವತ್ತು ಟಿ ಸಿ ಈ ಶಾಲೆಯಿಂದ ಹೋಗಿದ್ದಾರೆ. ಹಾಗಾಗಿ ಈಗ ನೂರ ಇಪ್ಪತ್ತೈದಕ್ಕೆ ಬಂದು ಇಳಿದಿದೆ ಸಂಖ್ಯೆ. ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಶಿಕ್ಷಣಕ್ಕೇನು ಕೊರತೆ ಇಲ್ಲ, ಆದರೆ ವಾತಾವರಣ ಚೆನ್ನಾಗಿಲ್ಲ, ವಾಸನೆ ಅತಿಯಾಗಿದೆ. ಆ ವ್ಯಕ್ತಿಗಳಿಗೆ ನಾವು ಹೇಳಿದರೂ ಸಹಿತ ಅದನ್ನು ಸರಿ ಮಾಡ್ತಾ ಇಲ್ಲ. ಈ ಬಗ್ಗೆ ಚೀಫ್ ಆಫೀಸರ್ಗೆ, ತಹಸೀಲ್ದಾರ್ಗೆ ನಾನು ಹೇಳಿದರೆ ಚೀಫ್ ಆಫೀಸರ್ಗೆ ಹೇಳ್ರಿ ಅಂದರು. ಚೀಫ್ ಆಫೀಸರ್ಗೆ ಹೋಗಿ ಹೇಳಿದರೆ ಅದು ಒಬ್ಬ ಮಾಲೀಕತ್ವದ ಜಾಗ, ನಾನೇನು ಮಾಡಲಿಕ್ಕಾಗಲ್ಲ, ನಾನು ಅಸಹಾಯಕ, ಅವನು ಕೇಳ್ತಾ ಇಲ್ಲ, ನಾನೇನು ಮಾಡಲಿ ಅಂತ ಈ ರೀತಿಯಾಗಿ ಹೇಳ್ತಾರೆ. ಆದರೂ ಬಂದು ನೋಡ್ತೀವಿ, ಅವ್ನಿಗೆ ಹೇಳ್ತೀವಿ ಅಂತ ಹೇಳ್ತಾರೆ ಅಷ್ಟೇ ಬಿಟ್ಟರೆ ಅದನ್ನು ಸರಿ ಮಾಡ್ತಾ ಇಲ್ಲ. ಮುಂದ್ಗಡೆ ನೀರು ಹೋಗ್ತಾ ಇಲ್ಲ. ಅದು
ಮೂರು ವರ್ಷಗಳಿಂದ ಇದೇ ಸಮಸ್ಯೆಯಾಗಿದೆ. ಪಟ್ಟಣ ಪಂಚಾಯತ್ ಮತ್ತು ತಹಶೀಲ್ದಾರ್ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನ ಆಗಿಲ್ಲ. ಮಂಗಳವಾರ ವಿದ್ಯಾರ್ಥಿಗಳು ತರಗತಿ ಕೊಠಡಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ, ನಾವು ಆವರಣದಲ್ಲಿ ಕುಳಿತು ಪಾಠ ಕಲಿಯುತ್ತೇವೆ ಎಂದು ಹೇಳಿದ್ದರಿಂದ ಶಾಲೆಯ ಎಲ್ಲಾ ತರಗತಿ ವಿದ್ಯಾರ್ಥಿಗಳು ಶಾಲೆಯ ಆವರಣದಲ್ಲಿ ಕುಳಿತುಕೊಂಡಿದ್ದಾರೆ ಎಂದು ಎಸ್ಡಿಎಂಸಿ ಅಧ್ಯಕ್ಷ ಪ್ರಶಾಂತ್ ಕರೇಗಾರ್ ತಿಳಿಸಿದ್ದಾರೆ.
ಒಳಗೆ ಶಾಲೆ ಒಳಗೆ ಭಾಳ ಬರ್ತದೆ ರೀ, ಹುಡುಗರಿಗೆ ಕುಂದ್ರಕ್ಕೆ ಆಗ್ತಾ ಇಲ್ಲ. ವಾಸನಿಗೆ ಹುಡುಗರು ಶಾಲೆ ಬಿಟ್ಟು ಹೊರಗೆ ಕುಂದ್ರ ಅಂತಾರೆ.
ಪಟ್ಟಣ ಪಂಚಾಯತಿಗೆ ಹೇಳಿಲ್ಲ ಗಟರ್ ಕ್ಲೀನ್ ಮಾಡಕ್ಕೆ?
ತಿಳಿಸಿ ಆಗೈತ್ರಿ ಎಲ್ಲ.
ಅವ್ರು ಮಾಡಿಲ್ಲ.
ಮಾಡಿಲ್ಲ ಮಾಡಿಲ್ಲ ರೀ.
ಈಗ ಮೂರು ವರ್ಷದಿಂದ ಗುಲ್ಬರ್ಗ ಹಾಕುಂತಾರೆ, ಯಾವ ಕೆಲಸ ಆಗುಂತಿಲ್ಲ ಪಟ್ಟಣ ಪಂಚಾಯತಿಯಿಂದ. ಕೆಳಗೆ ನೀರು ಹೋಗಲ್ಲ, ಅದು ಪೂರ ಎಲ್ಲ ಇಲ್ಲೇ ನಿಲ್ತೈತೆ ಶಾಲೆ ಹತ್ರ.
ಒಳಗೆ ಕುಂದ್ರಕ್ಕೆ ಆಗೋದಿಲ್ಲ ರೀ, ಹುಡುಗರಿಗಂತೂ ಭಾಳ ಸಮಸ್ಯೆ ಆಗ್ಬಿಟ್ಟೈತಿ.
ಈಗ ಎರಡು ಚೀಫ್ ಆಫೀಸರ್ ಹೋಗಿ ಮೂರನೇ ಚೀಫ್ ಆಫೀಸರ್ ಬಂದ್ರು, ಅವ್ರ ಸತಿಗೆ ನಾವು ಇದು ಮಾಡಿದ್ವಿ, ಲೆಟರ್ ಕೊಟ್ಟಿದ್ವಿ. ಆದ್ರೂ ಯಾರು ಕ್ಯಾರ್ ಮಾಡ್ತಾ ಇಲ್ಲ. ಅವ್ರವ್ರ ಒಳಗಿನ ವೈಯಕ್ತಿಕ ಏನೈತೆ ಅನ್ನೋ ಗೊತ್ತಿಲ್ಲ ಅದು. ಆದ್ರೆ ನಮ್ಗೆ ಹುಡುಗರಿಗೆ ತೊಂದರೆ ಆಗುತ್ತೆ ಮಕ್ಕಳಿಗೆ. ಹಿಂಗೆ ಮಾಡಿದ್ರೆ ನಾವು ಮಕ್ಕಳು ಕಳ್ಸಂಗ ಮತ್ತೆ ಶಾಲೆಗೆ.
ಗಟ್ರು ವಾಸನೆ ಬರ್ತಿತ್ತು. ನಾವು ಕ್ಲಾಸಲ್ಲಿ ಸರ್ ಹೋಗ್ರಿ ಹೋಗ್ರಿ ಅಂತಿದ್ರು. ಆದ್ರೆ ನಮ್ಗೆ ಗಟ್ರು ವಾಸನೆ ತಗೊಂಡು ಪಾಠ ಎಲ್ಲ ಮಾಡಿಸ್ಕೊಳಕ್ ಚೆನ್ನಾಗಿ ಅನ್ಸಲ್ಲ, ಅದರಿಂದ ರೋಗ ಎಲ್ಲ ಹರಡುತ್ತೆ.
ಎರಡು ವರ್ಷದಿಂದ ವಾಸನೆ ಬರಾಕುಂತಿತ್ತು.
ಅದರಿಂದ ಮತ್ತು ವಾಸನೆ ತಗೊಂಡು ಪಾಠ ಎಲ್ಲ ಕೇಳಿಸ್ಕೊಂಡು ಮತ್ತು ಉಸಿರಾಡಕ್ಕೆ ಕಷ್ಟ ಆಗತ್ತೆ. ಅದಕ್ಕೆ ನಾವು ಇವತ್ತು ಹೊರ ಕುಂತು ಪಾಠ ಮಾಡಿಸ್ತಿದ್ದೇವೆ.
ಮತ್ತೆ ಅಲ್ಲಿ ಅವ್ರು ಬ್ಲಾಕ್ ಮಾರ ಕಿಟಕಿ
ಅಲ್ಲೇ ನೀರು ಹೋಗಕ್ಕೂ ಜಾಗಾನು ಮಾಡಲ್ಲ, ಅಲ್ಲೇ ಬ್ಲಾಕ್ ಮಾಡಿ ಎಲ್ಲ, ಮತ್ತೆ ಅಲ್ಲಿ ನೀರ್ ಕಂಡೀಷನ್ ಮಾಡಿ ಮತ್ತೆ ಅಲ್ಲಿ ವಾಸನೆ ಬರತ್ತಿದ್ವಿ ಎಲ್ಲ, ಮತ್ತೆ ಕ್ಲಾಸ್ ಒಳಗೂ ಕೊಡಕ್ ಆಗತ್ತಿಲ್ಲ.
ವಾಸನೆ ಬರ್ತೈತ್ರಿ ವಾಸನೆ.
ಅದಕ್ಕೆ ನಾವು ಹೊರಗೆ ಪಾಠ ಮಾಡ್ರಿ ಅಂತ ಹೇಳಿದ್ವಿ.
ಒಳಗ್ ಹೋಗಕ್ ನಮ್ಗೆ ವಾಸನೆ ಬರ ಅಂತೈತಿ.
ವಾಸನೆ ಬರ್ತದೆ ಸರ್.
ಇಷ್ಟೆಲ್ಲ ಘಟನೆ ಆದರೂ ಸಹ ಬಿಇಒ ಬಾರದೇ ಇರುವ ಕಾರಣದಿಂದ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ರು.
ಬಂದು ಜೆ ಸಿ ಬಿ ಹಚ್ಚಿ ಅಲ್ಲೇ ಇಂಗು ಗುಂಡಿ ಮಾಡಿದ್ರೆ ಹೊರತು ಆ ನೀರನ್ನು ಹೊರಗೆ ಹೋಗಕ್ಕೆ ಮಾಡ್ಕೊಳ್ಳಿಲ್ಲ. ಅವ್ರು ಬರ್ತಾರೆ, ಏನಾದ್ರು ಹೇಳ್ತಾರೆ, ಆ ಪಕ್ಕಾಕಿ ಒಂದು ಮಾತು ಹೇಳ್ತಾರೆ, ಜಸ್ಟ್ ಹೋಗೇ ಬಿಡ್ತಾರೆ, ಮತ್ತಿದೇ ಪಡೆ ಆಗ್ಬಿಟ್ಟಿದೆ.
ಅಂತ ನಿಲ್ಲಂಗಿಲ್ಲ ಕಿಟಕಿ ತಕ್ಕಂಡು ಇಲ್ಲಿ. ಹಾಗಾಗಿ ಉಳಿದ ಕ್ಲಾಸ್ ಮಕ್ಕಳು ಕಿಟಕಿ ಹಾಕೊಂಡು ಕ್ಲಾಸ್ ಮಾಡೋಕ್ಕಾಗಲ್ಲ. ನಾನೊಬ್ಬ ಏನಾದ್ರು ಲೈಟ್ ಹಚ್ಕೊಂಡು ಕುಂದ್ರಬೇಕು, ಉಳಿದ ಮಕ್ಳಿಗೆ ಪಾಠ ಮಾಡಕ್ಕೆ. ಹಾಗಾಗಿ ಇವತ್ತು ಮಕ್ಕಳು ಹೊರಗೆ ಮಾಡಿ ನಮ್ಮ ಪಾಠನ ಹೊರಗೆ ಕುಂದಿರ್ತೀವಿ ಅಂತ ಹೇಳ್ತಾರೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.